Everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲೇ ನನ್ನ ಹಸ್ಬೆಂಡ್ ಇದ್ದಾರೆ, ಪಾಪು ಇದ್ದಾಳೆ. She just woke up. So ಇವತ್ತು ನಾವು ಕೇಕ್ ಸ್ಮ್ಯಾಶ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಕೇಕ್ ಆರ್ಡರ್ ಕೊಟ್ಟಿದ್ದೀವಿ, ತೋರಿಸ್ತೀನಿ ಯಾವ ಥರ ಕೇಕ್ ಅಂತ. ಸೊ ಹೋಗಿ ಇಸ್ಕೊಂಡು ಬರಬೇಕು. ಆ್ಯಂಡ್ ಪಾಪುಗೆ ಕಾಸ್ಟ್ಯೂಮ್ ಕೂಡ ರೆಡಿ ಇದೆ. ಆ ಡ್ರೆಸ್ ಕೊಡು, ತೋರಿಸ್ತೀನಿ. It's a very pretty pretty dress. ಇದು ಬರ್ಡೇ ಪ್ರಿಪ್ರೇಷನ್ಸ್ ವ್ಲಾಗ್ನಲ್ಲಿ ಬರುತ್ತೆ, ಎಲ್ಲಿ ತೊಗೊಂಡಿದ್ದು ಅಂತೆಲ್ಲ. So keep waiting for birthday preparations vlog. ಪಾಪು ಬರ್ಡೇಗೆ ಇನ್ನು ಒಂದು ವೀಕ್ ಇದೆ. ಸೊ ಎಸ್, ಈಗ ಕೇಕ್ ಸ್ಮ್ಯಾಶ್ಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಬನ್ನಿ. Are you excited for cake smash? Cake smash ಮಾಡ್ತೀರಾ? <laughs> ಸೊ ಓಕೆ, ಬನ್ನಿ ಹೋಗೋಣ. ರಾಹುಲ್ ಬೈತಾರೆ ಇವಾಗ, ಲೇಟ್ ಆಯಿತು ಅಂತ ನನಗೆ. ಇವಾಗ ಕೇಕ್ ತರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಏರಿಯಾ ಫುಲ್ ಲೈಟ್ಸ್ ಹಾಕಿದ್ದಾರೆ, ತೋರಿಸ್ತೀನಿ ನೋಡಿ. ಅಣ್ಣಮ್ಮ ಕೂರ್ಸಿದ್ದಾರೆ, ಅದಕ್ಕೆ ಫುಲ್ ಹಬ್ಬ, ಏನದು ಪ್ರೊಸೆಷನ್ ನಡೀತಾ ಇದೆ. ಹೋಗಕ್ಕಾಗಲ್ಲ ಅನ್ಸುತ್ತೆ. So we are here. Cake ready ಆಗಿದೆ, ನೋಡಿದ್ವಿ, ಇಸ್ಕೋಬೇಕು ಇವಾಗ. Full crowd. Cake makeup ಇಷ್ಟ ಆಗೋರ್ಗೆ ಮೇಕಪ್ ಕೇಕ್ ಇದೆ. ಪಾಪುದು cake smash cake nice. Pack ಮಾಡ್ಬಿಟ್ಟು ಇಲ್ಲೇ ಪಾಪುದ ಕೇಕ್ ಆರ್ಡರ್ ಕೊಟ್ಟಿದ್ದು. ಸೊ ತೊಗೊಂಡು ಹೋಗ್ತಾ ಇದ್ದೀವಿ ಈಗ. ಹೋಗಿ ಇನ್ನೂ ರೆಡಿ ಮಾಡಿಲ್ಲ, ಡ್ರೆಸ್ ಚುಚ್ಚುತ್ತೆ ಅಂತ ಹೇಳಿ ಕಮ್ ಅನ್ಕಂಫರ್ಟಬಲ್ ಆಗುತ್ತೆ. ಅವಳು ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ಸೊ ಇವಾಗ ಹೋಗಿ ರೆಡಿ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಾಗತ್ತೆ ಅಂತ, ಲೈಕ್ ಹೇಗೆ ರಿಯಾಕ್ಟ್ ಮಾಡ್ತಾಳೆ. ಇದುವರೆಗೂ ಕೇಕ್ ಎಲ್ಲ ತಿನ್ಸೋದು, ಸ್ವೀಟ್ಸ್ ತಿನ್ಸೋದು ಏನು ಮಾಡಿಲ್ಲ, ಚಾಕ್ಲೇಟ್ಸ್ ಆಗಲಿ ಯಾವುದು ಏನು ಕೊಟ್ಟಿಲ್ಲ. ಸೊ ಶಿಲ್ ಬಿ ಹ್ಯಾಪಿ ಅನ್ಸುತ್ತೆ ಈ ಥರದ್ದು ಒಂದು ವಸ್ತು ಅವಳು ಮುಂದೆ ಇಟ್ಬಿಟ್ಟು ಏನಾದರೂ ಮಾಡ್ಕೋ ಅಂತ ಬಿಟ್ಟರೆ. ಬನ್ನಿ ನೋಡೋಣ, ಚೆನ್ನಾಗಿರುತ್ತೆ ಅನ್ಸುತ್ತೆ. We are excited. Hi ಕಂದಮ್ಮ, ಏನು ಮಾಡ್ತಾ ಇದ್ದೀರಾ? ಮಮ್ಮ ಕೊಡಿ. Thank you. <laughs> Come, ready ಆಗೋಣ ಬಾ. ಸೊ ಪಾಪಕ್ಕೆ ಫ್ರಾಕ್ ಹಾಕಾಯ್ತು, ಇನ್ನು ರೆಡಿ ಮಾಡ್ಬೇಕು ಇವಾಗ. G G G G G. ಹ್ಞೂ ಓನದು. Thank you, thank you. So she is looking like this. Full ready ಮಾಡೋಣ. ಇಷ್ಟ ಆಗ್ತಾ ಇಲ್ಲ. ಕೂದಲು ಮಮ್ಮ ಕೂದಲು ಕಟ್ ಮಾಡಿಬಿಡೋಣ.
ಗೋಲಿ ಸೋಡಾ ಬಾಟಲಿ.
ಅವಳಿಗೆ ಅದು ಹಾಕ್ಬಿಟ್ರೆ ನಡಿಯೋಕ್ಕಾಗಲ್ಲ, ಅಡ್ಡ ಇದೆ ಡ್ರೆಸ್ ಅನ್ನೋ ಥರ ಫೀಲು. ಸೊ ಪಾಪ ರಾಹುಲ್ ಅಲ್ಲೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾನು ಆ್ಯಕ್ಚುಲಿ ಏನೋ ತರಿಸಿದ್ದೆ ಡೆಕೋರೇಷನ್ಗೆ, ಬಟ್ ಅದು ಎಲ್ಲೋ ಇಟ್ಬಿಟ್ಟಿದ್ದೀನಿ, ಸಿಗ್ತಾ ಇಲ್ಲ ಗಾಯ್ಸ್. ಪಾಪು ಡ್ರೆಸ್ ಎಲ್ಲ ಇದೆ, ಡೆಕೋರೇಷನ್ ತರಿಸಿದ್ದು ಎಲ್ಲೋ ಮಿಸ್ ಆಯಿತು. ಹೂ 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 ಹೂ.
ಸೋನಾ ತಗೊಳ್ಳಿ. ಪಿಕಬೂ ಪಿಕಬೂ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಪಿಕಬೂ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಪಿಕಬೂ. ಆ ಅದಿರ್ಲಿ, ತೆಗಿಬಾರ್ದು. ಗುಡ್ ಗರ್ಲ್. ನಿಂಚು, ಸ್ಟ್ಯಾಂಡ್ ಸ್ಟ್ಯಾಂಡ್.
ನೋನಮ್ಮ.
ಏ
ಏನು ಚೆನ್ನಾಗಿದ್ದೆ, ಸುಮ್ಮನೆ.
Hi D D D D D.
ಬೇಗ ಫೋಟೋ ತೆಕ್ಕೋ.
Peekaboo peekaboo. Photo ನಿನ್ನ ಫೋನ್ ತೆಗಿಬೇಕು, ನಂದು ವಿಡಿಯೋ. ಓ, ಇಲ್ಲೇ ಕ್ಲಿಕ್ ಮಾಡ್ತೀನಿ ತಾಳು. ಶೋನಾ ಡಿ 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 ಕಳ ಕಳ್ಳ.
ಹಾಕ್ತೆ ಹಾಕ್ತೆ.
ಹಾ ಹಾಕು ಅಂತ ನೋಡೋಳು ಗೊತ್ತಾಗ್ತಾ ಇದೆ.
ಅದನ್ನ ತೆಕ್ಕೋ, ಅವಳು ಅವಳು ಹೇಳ್ತಾರ ತೆಕ್ಕೋ.
ನೋ ನೋ ನೋ, ಹಾಕ್ತಾ ಇದೆ ಪಪ್ಪ. ಯಾವ ಸಾಂಗ್ ಬೇಕು ಕಂದಾಗೆ? ಯಾವುದು ಪಪ್ಪ ಸಾಂಗ್ ಯಾವ್ದಮ್ಮ? I I I wink wink wink.
ಎಷ್ಟು ಕಣ್ಣು ಅಲ್ಲ, ಅವ್ಳು ಹಾಡು ಹಾಡಕ್ಕೆ ಅಂತ ನೋಡ್ತಾ ಇರೋದು ನೋಡು.
D D D D D ditch. ಬರ್ತಾ ಇದೆ ಸಾಂಗ್, ಬರ್ತಾ ಇದೆ. ಯಾವ song?
ಪಪ್ಪ
Party freak, party freak, papa favourite song, Chandan Shetty songs. Dance dance, ಕೂಚೊಂಡು dance ಮಾಡು ಬಂಗಾರಿ. ಹಾ ಡ್ಯಾನ್ಸ್. ಲಕ್ಕ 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 ಲಕ್ಕ. ಡ್ಯಾನ್ಸ್ ನೋಡಿ, ಡ್ಯಾನ್ಸ್. ಇಲ್ಲಿ ಇದ್ಲು, ಅಲ್ಲಿ ಹೋಗಿದ್ದಾಳೆ. ಕಂದಮ್ಮ ಕಮ್ ಕಮ್ ಕಂದಮ್ಮ ಕಮ್ this side. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. Chandan Shetty songs is her favourite ಅಲ್ವಾ ಕಂದ? Dance dance dance. <laughs> See what papa bought cake. ಅಲ್ಲಿ ಅಲ್ಲಿ ಕೇಕ್, <laughs> ಕೇಕ್ ಎಲ್ಲಿ ಕೇಕ್? <laughs> ಕೇಕ್ ಕೇಕ್ <laughs> ಕಂದಮ್ಮ.
ಪಪ್ಪ ಇಲ್ಲೋಡಿ ಇಲ್ಲಿ.
That cake is for you, your first cake ಕಂದ.
ಹಾಂ, ಸಾಂಗ್ ಬೇಕು. Your first cake, you can do whatever you want, okay? Cake smash ಮಾಡ್ತೀರಾ?
ಕೇಕು.
ಓ, ಇದೆ ಕೇಕ್. ಕೇಕ್ ಶಾಪಲ್ಲೂ ತೋರಿಸೀನಿ. ಸೊ ಅವಳು ಮುಂದೆ ಇರೋಣ, ಏನು ಮಾಡ್ತಾಳೆ ನೋಡೋಣ. ಇಲ್ಲಿ ಕಂದ,
ಇಲ್ಲೋಡ ಬಾರೋ, ಇಲ್ಲಿ ಬಾರೋ.
ತಕೊಳ್ಳಿ ಕೇಕು. ಪಾಪನ ಹಿಂದೆ ಕೂಸು, ಹಿಂದೆ ಕೂತ್ಕೊಳ್ಳಿ ಕಂದ. Yes, this is for you. ನಿಂಗೆ ನಿಂಗೆ ಕಂದಮ್ಮ, ನಿಂಗೆ ನಿಂಗೆ ನಿಂಗೆ. ತಿನ್ಬಾರ್ದು, ಸಾಕು.
ಅಯ್ಯೋ ಸಾಕು, ಬೇದಿ ಹೊಡ್ಕೊಂಡ್. ಹ್ಮ್
ಫುಲ್ ಹಾಳು ಮಾಡಿ ಕಂದ, ಕಚ್ಚಪಚ್ಚ ಮಾಡಿ, ಕಚ್ಚಪಚ್ಚ ಮಾಡಿ.
ಹ್ಮ್
ಅವಳು ಕಾಸ್ಟ್ಲಿ ಕೇಕು ಪಾಪ ವೇಸ್ಟ್ ಮಾಡೋದು ಬೇಡ ಅಂತ. ಹ್ಮ್ ಮಮ್ಮಿ ಡ್ಯಾಡಿ ವಿಡಿಯೋ ಕಾಲಲ್ಲಿ ಲೈವ್ ತೋರಿಸ್ಬೋದಿತ್ತಾ? ಅಲ್ಲಿ ನೋಡು. ಹಾಯ್, ಏನು ಮಾಡ್ತಾ ಇದ್ದೀರಾ? ಸಾಕು, ಎತ್ಕೊಂಡ್ಬಿಡೋಣ ಕೇಕ್, ಎತ್ಕೊಂಡ್ಬಿಡೋಣ.
ಸರಿ ಸರಿ.
ಓಹೋ, ಒಂದು ವರ್ಷದ್ದೆಲ್ಲ ಒಟ್ಟಿಗೆ ತಿಂತಾ ಇದ್ದೀರಾ?
ವರ್ಷದಲ್ಲಿ ತಿಂದಿಲ್ವಲ್ಲ.
ಹಾಂ, ಅದಕ್ಕೆ ಒಂದು ವರ್ಷ ತಿನ್ಸಿಲ್ಲ ಅಂತ ಒಟ್ಟಿಗೆ. ಮಮ್ಮಿ ಡ್ಯಾಡಿ ನೋಡ್ತಾ ಇದ್ದಾರೆ ಲೈವಲ್ಲಿ. ರಾಹುಲ್ ಕಾಲ್ ಮಾಡಿದ್ದಾರೆ. ಪಪ್ಪನೂ ಕೈ ಮಾಡ್ಕೊಂಡಿದ್ದಾರೆ.
ಇಷ್ಟು ಯಾವತ್ತೂ ಸಿಕ್ಕಿಲ್ಲ. ಬರೀ ಚಪ್ಪಲಿ ತಿರುಗಿಸ್ತಾ ಇದ್ರಾ?
ಆಯ್.
ಡ್ಯಾಡಿ ಫೋನ್ ಇಡ್ಕಲ್ಲ.
ಸಾಕು ಮಮ್ಮಿ, ಆಮೇಲೆ ಮಾಡ್ತೀವಿ. Bye bye mummy, bye daddy.
Bye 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 bye.
ಆ ಮ್, ಇಲ್ಲ, ಅವರಪ್ಪ ತಿಂತಾರೆ. ಓ, ಬೀಳ್ತೀರಾ, ಜಾರ್ತೀರಾ ಕಂದ. ಮಾಡ್ತೀನಿ ಆಮೇಲೆ.
Bye bye.
ಬಾಯ್. ಇಷ್ಟೇ ಕೇಕ್ ಸ್ಮ್ಯಾಶ್, ನನ್ನ ಮೂತಿಗೂ ಸ್ಮ್ಯಾಶ್. ಮಾಡ್ಬಿಟ್ಟಿದ್ದಾಳೆ ನಂಗೆ ಸ್ವಲ್ಪ. ಬಂಗಾರು, ಇಲ್ಲಿ ಮಮ್ಮಗೆ ಏನ್ ಮಾಡಿದ್ರ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸರ್. ಪಾಪುಗೆ ಫ್ರೈಡ್ ರೈಸ್ ಹತ್ತು ನಿಮಿಷಕ್ಕಷ್ಟು ಅಲ್ಲ ಕಂದ. ಸೋನಾ ಡಸಂಟ್ ಲೈಕ್ ಜಿಗಿ ಜಿಗಿ ಫ್ರಾಕ್ಸ್, ಚುಚ್ಚಿ ಚುಚ್ಚಿ ಆಗತ್ತಾ ಬಂಗಾರು? ಏನು ಮಾಡಿದ್ರು ನಿಮಗೆ?
And so night video close ಮಾಡೋದು ಮರ್ತ್ಬಿಟ್ಟೆ. ಎಲ್ಲ ಟಯರ್ಡ್ ಆಗಿದ್ವಿ. ಪಾಪುಗೆ ಊಟ ಮಾಡಿಸಿ ನಾವು ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. She was also very sleepy. ಸುಸ್ತಾಗಿತ್ತಲ್ಲ, dress ಎಲ್ಲ ಚುಚ್ಚಿ ಚುಚ್ಚಿ ಅಂತ ಕಂಫರ್ಟಬಲ್ ಇರಲಿಲ್ಲ. ಸೊ ನಾವು ಮಲಗಿಬಿಟ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನಿವತ್ತು ಪಾಪುಗೆ ನಾನು ರಾಹುಲ್ ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡೋಕ್ಕೆ ಹೋಗ್ತಾ ಇದ್ವಿ ಪೋಸ್ಟ್ ಆಫೀಸ್ಗೆ. ಅದ್ರ ವ್ಲಾಗ್ ಸೆಪ್ರೇಟಾಗಿ ಮಾಡಿ ಹಾಕ್ತೀನಿ, ಸೊ that ಎಲ್ರಿಗೂ ಯೂಸ್ಫುಲ್ ಇರುತ್ತೆ ಅಂತ. ಇದರಲ್ಲೇ ಕಂಟಿನ್ಯೂ ಮಾಡೋದು ಬೇಡ ಅಂತ ಹೇಳಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Wait for the next vlog. Interesting ಇರುತ್ತೆ ಆ್ಯಂಡ್ ಇನ್ಫಾರ್ಮೇಟಿವ್ ಎಲ್ರಿಗೂ. Hopefully it it helps. So see all in my next vlog. Bye everyone.